ಇನ್ನು ಒಂದು ಆಗಸ್ಟ್ 14ರಂದು ಒಂದು ಕೋಲ್ಕತ್ತಾದಲ್ಲಿ ಒಂದು ಮಹಿಳಾ ವೈದ್ಯಕೀಯ ಮೇಲೆ ಅತ್ಯಾಚಾರ ಆಗ್ತದೆ. ನೋಡು, ಒಂದು ಅಂಥ ಒಂದು ದೊಡ್ಡ ಮೆಡಿಕಲ್ ಕಾಲೇಜಲ್ಲಿ ಒಬ್ಬ ಲೇಡಿ ಟ್ರೈನಿ ಡಾಕ್ಟರ್ ಮೇಲೆ ಅತ್ಯಾಚಾರ ಆಗತ್ತಂದರೆ ಅಲ್ಲಿ ಯಾರು ಸಿಬ್ಬಂದಿ ಇಲ್ವಾ? ಸಿಬ್ಬಂದಿ ಇಲ್ಲದೆ ಕೆಲಸ ಮಾಡ್ತಾರ ಅಂತ ಒಂದು ದೊಡ್ಡ ಮೆಡಿಕಲ್ ಕಾಲೇಜಲ್ಲಿ? ಇದೆಲ್ಲ ಒಂದು ಆ ಒಂದು ರಾಜ್ಯ ಸರ್ಕಾರಗಳ ದೌರ್ಬಲ್ಯ ಅಂತ ಹೇಳ್ಬಹುದು ನಾವು. ಯಾಕೆಂದರೆ ಒಬ್ಬ ಒಂದು ಯಾವುದೇ ಒಂದು ರಾಜ್ಯದಲ್ಲಿ ಒಂದು ಇರ್ಬೋದು, ನಮ್ಮ ಒಂದು ದೇಶದಲ್ಲಿ ನಾವು ಇರ್ಬೋದು, ಮಹಿಳೆಯರಿಗೆ ಒಂದು ರಕ್ಷಣೆ ಇಲ್ಲ ಇತ್ತೀಚಿನ ದಿನಗಳಲ್ಲಿ. Not only ಕೋಲ್ಕತ್ತಾದೇ ಅಲ್ಲ, ನಾವು ಇತ್ತೀಚಿನ ದಿನಗಳಲ್ಲಿ ಒಂದು 4-5 3 ಕೇಸುಗಳನ್ನು ನಾವು ನೋಡಿದ್ದೀವಿ. ಸೊ ಇದರಲ್ಲಿ ಈ ಕೋಲ್ಕತ್ತಾ ಕೇಸು ಟ್ವಿಸ್ಟ್ ತಗೊಂಡಿದೆ. ಯಾಕಂದರೆ ಒಂದು ಮಹಿಳಾ ವೈದ್ಯಕೀಯ ಮೇಲೆ ಈ ಥರ ಅತ್ಯಾಚಾರಗಳನ್ನು ಎಸೆಯೋದು ಯಾವ ರೀತಿ ಸರಿ ಹೇಳಿ? ಇದಕ್ಕೆ ಕಾರಣ ನಮ್ಮ ಒಂದು ಭಾರತ ದೇಶದಲ್ಲಿ ಕಠಿಣವಾದ ಶಿಕ್ಷೆ ಕೊಡದೇ ಇರೋದು. ಯಾವುದೇ ಮರ್ಡರ್ ಮಾಡಲಿ, ಒಂದು ಅತ್ಯಾಚಾರ ಮಾಡಲಿ, ಅವರೇನೊಂದು 5 ವರ್ಷ ಅಂತ ಜೈಲು ಶಿಕ್ಷೆ ಕೊಡ್ತಾರೆ, ಮತ್ತೆ ಆಚೆ ಕಡೆ ಬರ್ತಾರೆ. ಇದಕ್ಕೆಲ್ಲ ಒಂದು ಕಡಿವಾಣ ಆಗಬೇಕಂದ್ರೆ ನಾವು ದಕ್ಷಿಣ ಕೊರಿಯಾ, ನಾರ್ತ್ ಕೊರಿಯಾ ಇದು ಅಲ್ಲಿರುವಂಥ ಒಂದು ಕಠಿಣವಾದ ಶಿಕ್ಷೆಗಳನ್ನು ಇಲ್ಲಿ ನಾವು ಕೊಡಬೇಕು. ಆವಾಗ ಮಾತ್ರ ಒಬ್ಬ ಈ ರೀತಿ ಒಂದು ಮಹಿಳೆಯರ ಮೇಲೆ ಆಗುತ್ತಿರುವಂಥ ಅತ್ಯಾಚಾರಗಳನ್ನು ನಾವು ಕಡಿವಾಣ ಆಗ್ಬೋದು. ಯಾಕಂದರೆ ಈ ಸರ್ಕಾರಗಳೇ ಆಗ್ತಾಯಿದ್ರು ನೋಡ್ಕೊಂಡಿರುತ್ತೆ. ಅಲ್ಲಿ ಪ್ರಿನ್ಸಿಪಾಲ್ಗೆ ಗೊತ್ತಿಲ್ಲ ಇಲ್ಲಿ ಏನಾಯಿತು ಹೆಂಗೆ ಅಂತ, ಅವನು ಗೊತ್ತಿದ್ದು ನಾಟಕ ಮಾಡ್ದ ಅವನು ಅಲ್ಲಿ. ಇನ್ನು ಆ ಒಂದು ಪ್ರಿನ್ಸಿಪಾಲ್ ಒಂದು ಪಾತ್ರ ಇಲ್ಲದೆ ಆ ರೀತಿ ಅತ್ಯಾಚಾರ ಆಗತ್ತಾ? ಅದಕ್ಕೆ ಚಾನ್ಸೇ ಇಲ್ಲ. ಕೆಲವೊಂದು ವ್ಯಕ್ತಿಗಳ ಒಂದು ಅದರಲ್ಲಿರುವಂಥ ಒಂದು ಅವರ ಒಂದು ದೌರ್ಬಲ್ಯವನ್ನು ತೋರಿಸ್ತದೆ. ಪಾಪ ಅವರಮ್ಮ ಅವರಪ್ಪ ಎಷ್ಟು ವಯಸ್ಸುವರೆಗೂ ಓದಿಸಿ ನನ್ನ ಮಗಳು ಡಾಕ್ಟರ್ ಆಗಬೇಕು ಅಂತ ಕನಸು ಕಂಡಿರ್ತಾರೆ. ಆ ಒಂದು ಹೆಣ್ಮಗುವಿಗೆ ಪಾಪ ಸಿಕ್ಕಿರುತ್ತೆ, ಓದಬೇಕು ಅಂತ ಆಸೆ ಹೋಗಿ ಕೆಲಸ ಮಾಡ್ತಾ ಇರ್ತಾರೆ. ಇನ್ನೇನು ನನ್ನ ಮಗು ಡಾಕ್ಟ್ರಾಗಿ ಬರ್ತಾರೆ, ಆ ಟೈಮಲ್ಲಿ ಈ ಥರ ಒಂದು ಕೋಲ್ಕತ್ತಾದಲ್ಲಿ ಈ ಥರ ಒಂದು ಘಟನೆ ನಡೆಯೋದು ಎಲ್ಲರಿಗೂ ಒಂದು ಸಹಿಸ್ಕೊಳ್ಳಲಾಗದಂಥ ಒಂದು ಘಟನೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಯಾವತ್ತೇ ಆಗಲಿ ಯಾರೇ ಒಂದು ದೊಡ್ಡವರ ಒಂದು ಪ್ರಾಬಲ್ಯ ಇಲ್ಲದೆ ಇಂಥ ಒಂದು ಅತ್ಯಾಚಾರ ನಡೆಯೋಕ್ಕೆ ಸಾಧ್ಯವಾಗುವುದಿಲ್ಲ. ಸಾಮಾನ್ಯ ವ್ಯಕ್ತಿಗಳು ಇದರಲ್ಲಿ ಪಾಲ್ಗೊಳ್ಳೋದು ಇಲ್ಲ. ಇಲ್ಲೇನಂದರೆ ಒಂದು ದೊಡ್ಡ ವ್ಯಕ್ತಿಗಳ ಒಂದು ಪ್ರಾಬಲ್ಯ ಇರುತ್ತೆ, ಅದರಲ್ಲಿರುವಂಥ ಒಂದು ಹತೋಟಿ ಇರುತ್ತೆ. ಸೊ ಅದನ್ನೆಲ್ಲ ನಾವು ಕಂಟ್ರೋಲ್ ಮಾಡಬೇಕಂದ್ರೆ ಒಳ್ಳೆ ಕಾನೂನು ಬರಬೇಕು. ಕಾನೂನು ಬಂದರೂ ನೋಡಿ, ಇವಾಗ ಅವರವರೇ ಅವರಿಗೆ ಸಹಾಯ ಮಾಡ್ತಾರೆ. ಈ ರೀತಿ ಇದ್ದರೆ ನೆಕ್ಸ್ಟ್ ಬರೋ ಒಂದು ಜನ್ರೇಷನ್ಗೆ ಮಹಿಳೆಯರಿಗೆ ಯಾವ ರೀತಿ ಗೌರವ ಇರುತ್ತೆ ಹೇಳಿ? ಈ ಥರ ಒಂದು ಅತ್ಯಾಚಾರಗಳನ್ನು ನಾವು ಖಂಡಿಸ್ತೇವೆ. ದಯವಿಟ್ಟು ಸರ್ಕಾರಗಳು ತಿಳ್ಕೊಬೇಕು, ನಾವು ಅವ್ರ ಪಾಪ ಏನು ಓಟಾಗಿ ಗೆಲ್ಸಿರ್ತಾರೆ, ಈ ಥರ ಒಂದು ಅತ್ಯಾಚಾರಗಳು ನಡೆದಾಗ ಕಠಿಣ ಶಿಕ್ಷೆ ಕೊಟ್ರೆ ಏನಾಗುತ್ತೆ? ಸುಮ್ಮನೆ ಒಂದು 5 ವರ್ಷ ಅಂತ ಜೈಲಲ್ಲಿ ಹಾಕ್ಬಿಡ್ತೀರಾ, ಅವ್ನು ಮತ್ತೆ ಬರ್ತಾನೆ, ಮತ್ತೆ ಅದೇ ಕೆಲಸ ಮಾಡ್ತಾನೆ. ಈ ಥರ ಮಾಡಿದ್ರೆ ಒಂದು ನಮ್ಮ ಭಾರತ ದೇಶ ಹೆಣ್ಣಿಗೆ ಒಂದು ಗೌರವ ಇರುವ ಒಂದು ದೇಶ. ಓಕೆ, ದಯಮಾಡಿ ಇದನ್ನು ಖಂಡನೆ ಮಾಡಬೇಕು. ಆ ಕುಟುಂಬಕ್ಕೆ ಒಳ್ಳೆ ನ್ಯಾಯ ಸಿಗಬೇಕು ಅಂತ ನಮ್ಮ ನೆನೆಸ್ಕೊಡ್ತಿದ್ದೇನೆ. ಅಂಥ ಒಂದು ದೊಡ್ಡ ಪಶ್ಚಿಮ ಬಂಗಾಳ ಕೋಲ್ಕತ್ತಾದಲ್ಲಿ ಈ ಥರ ಹಿಂಸಾತ್ಮಕ ಘಟನೆ ನಡೆಯೋದು ಎಲ್ಲರಿಗೂ ಒಂದು ದುಃಖದ ವಿಚಾರ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತಿದ್ದೇನೆ.